ರಾಷ್ಟ್ರೀಯ ಬಸವದಳ ಜಿಲ್ಲಾಧ್ಯಕ್ಷರು ಹಾಗೂ ಜಿಲ್ಲೆಯ ಪ್ರಭಾವಿ ಮುಖಂಡರಾದ ಸೋಮಶೇಖರ್ ಪಾಟೀಲ್ ಗಾದಗಿಯವರ ಅರವತ್ತನೇ ಹುಟ್ಟುಹಬ್ಬ ನಿಮಿತ್ತವಾಗಿ ಇಂದು ಗೋಶಾಲೆಯಲ್ಲಿ ಗೋಪೂಜೆ ಸಲ್ಲಿಸಲಾಯಿತು. ಜಿಲ್ಲಾ ಆಸ್ಪತ್ರೆ ರಕ್ತನಿಧಿ ಕೇಂದ್ರದಲ್ಲಿ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿದ್ದು, ಸುಮಾರು ನೂರಕ್ಕೂ ಹೆಚ್ಚು ಅವರ ಅಭಿಮಾನಿಗಳು ಸ್ವಯಂ ಪ್ರೇರಣೆಯಿಂದ ಸೋಮಶೇಖರ್ ಪಾಟೀಲ್ ಗಾದಗಿಯವರ ಪರ ಅಭಿಮಾನದಿಂದ ರಕ್ತದಾನ ಮಾಡಿ ಮಾನವೀಯತೆ ಮೆರೆದರು. ರಕ್ತದಾನ ಮಾಡಿದ ಅವರ ಅಭಿಮಾನಿಗಳಿಗೆ ಸೋಮಶೇಖರ್ ಪಾಟೀಲ್ ಗಾದಗಿಯವರು ಶಾಲು ಹೊದಿಸಿ, ಸಸಿ ನೀಡಿ, ಪ್ರಮಾಣ ಪತ್ರ ನೀಡಿ ಗೌರವಿಸಿದರು. ಇದಕ್ಕೂ ಮುಂಚೆ ಅವರ ಅಭಿಮಾನಿಗಳು ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಹಾಗೂ ಅಂಗವಿಕಲ ವಿಶೇಷ ಚೇತನ ಮಕ್ಕಳಿಗೆ ಬಟ್ಟೆ ಹಾಗೂ ಕಾಣಿಕೆ ನೀಡಿ ಸಿಹಿ ಹಂಚಿ ಅವರ ಅಭಿಮಾನಿಗಳು ಹುಟ್ಟುಹಬ್ಬ ಆಚರಣೆ ಮಾಡಿದರು. ಈ ಕುರಿತಾಗಿ ಸೋಮಶೇಖರ್ ಪಾಟೀಲ್ ಗಾದ್ಗೆಯವರು ಮಾತನಾಡಿ, ರಕ್ತದಾನ ಸರ್ವಶ್ರೇಷ್ಠ ದಾನವಾಗಿದೆ. ಇದರಿಂದ ಅನೇಕರಿಗೆ ಜೀವದಾನ ಮಾಡಿದಂತಾಗಿದೆ. ರಕ್ತದಾನದ ಅಗತ್ಯತೆಯ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಆ ಒಂದು ಗುರಿಯನ್ನು ಹೊಂದಿದ್ದು, ಇವತ್ತು ಇತರರ ಜೀವಗಳನ್ನು ರಕ್ಷಿಸಲು ತಮ್ಮ ರಕ್ತವನ್ನು ನೀಡುವ ಎಲ್ಲಾ ನಿಸ್ವಾರ್ಥ ಅಭಿಮಾನಿಗಳು ಅವರ ಸ್ವ ಇಚ್ಛೆಯಿಂದ ರಕ್ತದಾನ ಮಾಡಿ ಅನೇಕ ಬಡ ಜನರ ಜೀವ ಉಳಿಸಿದ್ದಾರೆ. ಅದಕ್ಕಾಗಿ ಅವರ ಶ್ರೇಷ್ಠ ಸೇವೆಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಸಾಲದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಪಿಲ್ ಹೂಗಾರ್, ಡಾಕ್ಟರ್ ವೀರೇಂದ್ರ ಪಾಟೀಲ್, ಪ್ರೇಮ್ ಕುಮಾರ್, ಡಾಕ್ಟರ್ ಮನೋಜ್ ಕುಮಾರ್, ರಾಹುಲ್ ಕುಲಕರ್ಣಿ, ವಿಕ್ರಮ್ ಮುದಾಳೆ, ಸಂಜೀವ್ ಕುಮಾರ್ ಹೂಗಾರ್, ದತ್ತು ದಾಚೆಪಳ್ಳಿ, ಅಮರ್ ಗಾದಗಿ, ಲೋಕೇಶ್ ಸೇರಿದಂತೆ ಅನೇಕ ಅವರ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ಹೋರಿ ಹೋರಿ.
थोडं
ಪತ್ರ ವಜ್ಜೆಗ ನೋವು.
ಮಂದಿನರ್ದು ಅವ್ರಿಗೆ ಕೇಳತ್ತಾರ. ನೀನು.
ಕೈ ಲೂಸ್ ಬಿಡು.
ಚಶ್ಮಾ ತೆಗಿ.
ಆಯ್ತು, ಪೂರಾನೇ ಆಗಿಲ್ಲ ನಿನಗೆ. ನೀವು ಪೂರಾ ಮುಗಿಸ್ರಿ.
ಹಾಂ, ಬರ್ರಿ ನಡ್ರಿ ಹೊರಗೆ.
ಬಾರಜ.
ರೈಟ್.
ಹಾಯ್ಕ.
ಜರ ಕಳಿಸ್ರಿ ಸರ್.
ನೆಕ್ಸ್ಟ್. अरे पूछो तो पसीना नहीं दे रहे, मैं क्या।
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಹತ್ತು ಜೂನು, ಇವತ್ತು ನಂದು ಹುಟ್ಟು ಹಬ್ಬ ಸ ನಿಮಿತ್ತ ನನ್ನ ತಮ್ಮಂದಿರು ಆದ ನನ್ನ ಎಲ್ಲ ಮಿತ್ರ ಬಾಂಧವದವರು ಇವತ್ತೊಂದು ಬ್ಲಡ್ ಕ್ಯಾಂಪ್ ಇಟ್ಕೊಂಡಿದ್ದಾರೆ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ. ಸುಮಾರು ಇದು ಹತ್ತುವರೆಯಿಂದ ಚಾಲು ಆಗಿದೆ. ಇನ್ನೂ ಜ ಹುಡುಗರು ಬರ್ತಾನೆ ಇದ್ದಾರೆ, ಬ್ಲಡ್ ಡೊನೇಟ್ ಮಾಡ್ತಾನೆ ಇದ್ದಾರೆ. ಎಲ್ಲಕ್ಕಿಂತ ದೊಡ್ಡ ದಾನ ಅಂದ್ರೆ ರಕ್ತದಾನ ಅಂತ. ರಕ್ತದಾನ ಇದು ಎಲ್ಲೆಲ್ಲಿ ಯಾರಿಗೆ ಹೋಗಿ ಮುಟ್ತದೆ ಅನ್ನೋದು ಗೊತ್ತಿರಲಾರ್ದ ನಿಸ್ವಾರ್ಥದಿಂದ ಎಲ್ಲರೂ ಡೊನೇಟ್ ಮಾಡ್ಲತ್ತಾರ. ದೇವರು ಈಗ ನನ್ನ ಜೊತೆಗೆ ಏನು ಎಲ್ಲರೂ ನನ್ನ ಬಳಗ ಅದಾರ, ನನ್ನ ಅಭಿಮಾನಿ ಬಳಗ ಅನ್ನೋದಕ್ಕಿಂತ ನನ್ನ ತಮ್ಮದೇರೇ ಅದಾರ ಎಲ್ಲರೂ. ಅವ್ರಿಗೆ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಮತ್ತು ಇದಕ್ಕೆ ಎಲ್ಲರೂ ಯಾರು ಕಾರಣಭೂತರಾರ ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ಮುಂದೆ ಬರೋಂಥ ದಿನದಲ್ಲಿ ನಾವು ಜನ್ಮದಿನ ಅಲ್ಲಿ ಇಲ್ಲಿ ಮಾಡೋದಕ್ಕಿಂತ ಬ್ಲಡ್ ಡೊನೇಟ್ ಮಾಡಿ ಮಾಡೋದು ಉತ್ತಮ ಅಂತ ಅನ್ನಿಸ್ತದ. ಇದರಿಂದ ಎಲ್ಲರಿಗೂ ಒಂದು ಎಲ್ಲಕ್ಕಿಂತ ಶಾರ್ಟೇಜ್ ಅಂದ್ರೆ ರಕ್ತನೇ ಬೀಳ್ತದೆ. ಭಾಳ ಮಂದಿ ದೊಡ್ಡ ದೊಡ್ಡ ಮಾತಾಡ್ತಾರೆ, ಅದ್ರ ರಕ್ತ ಕೊಡು ಅಂತಂದ್ರೆ ಮತ್ತೆ ಅಲ್ಲಿ ಗೇಟಿನಿಂದ ಹೊರಗೆ ಹೋಗ್ತಾರೆ. ಆದ್ರೆ ಇವತ್ತು ಬಂದು ಇವರೆಲ್ಲ ಏನು ರಕ್ತದಾನ ಮಾಡ್ಯಾರಿಗೆ ಅವರಿಗೆ ಎಷ್ಟು ಶತಕೋಟಿ ನಮಸ್ಕಾರ ಅಂತ ಹೇಳ್ತೀನಿ ನಾನು. ಅದಕ್ಕೆ ಹೆಚ್ಚಿಗೆ ನನ್ನ ಬಳಿ ಏನು ಶಬ್ದ ಇಲ್ಲ. ಅದಕ್ಕೆ ಎಲ್ಲರಿಗೂ ಒಂದು ದೊಡ್ಡ ಧನ್ಯವಾದ ಹೇಳಿ ನಾನು ಎರಡು ಮಾತಿಗೆ ಮುಗಿಸ್ತೀನಿ. ಧನ್ಯವಾದ.
आज सोमशेखर पाटिल गादगी जी का जन्मदिन है, उसके उपलक्ष्य में हम लोग ब्लड कैंप किए हैं सुबह दस बजे। और आज का उनका टीपी का प्रोग्राम ऐसा है, सुबह नौ बजे हम लोग गौशाला गए, बाद में साढ़े दस बजे ब्लड कैंप का अरेंजमेंट किए। अभी हम ब्लड कैंप में है। बाद में हम लोग ओल्ड एज होम जा रहे हैं। इसके बाद उसके बाद अपना अंगविकलर वो वहाँ पर जा रहे हैं। उसके बाद शाम में सात बजे उनका बर्थडे मनाया जा रहा है गांधीगंज बसवेश्वर मंदिर में। सभी बीदर के लोगों को मेरा रिक्वेस्ट है, सब लोग आके बर्थडे बर्थडे को आइए सब लोग।
ಎಷ್ಟು ಮಂದಿ ರಕ್ತದ ಇವತ್ತು?
आज कम से कम चालीस पैंतालीस लोग अब तक ब्लड डोनेट किए, अभी आने वाले आ रहे, देने वाले दे रहे हैं। हमारा इरादा है सत्तर से पचहत्तर डोनर्स ब्लड डोनेट करने वाले हैं। कपिल हुगार गादगी।